ದುಡ್ಡು ತರ್ತಾರೆ, ದುಡ್ಡು ಕೊಟ್ಟು ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೆ 1 ರೂಪಾಯಿನೂ ಕೊಟ್ಟೋಗ್ಲಿಲ್ವೇ. ಅಯ್ಯೋ, ಅವ್ರ ಹತ್ರ ಬಸ್ ಚಾರ್ಜಿಗೆ ಸಮೇತ ದುಡ್ಡಿರಲಿಲ್ಲ. ನಾನು ಜೋಮ್ನಾಗೆಲ್ಲ ಚೆಕ್ ಮಾಡಿದೆ, ಬಸ್ ಚಾರ್ಜಿಗೆ ಸಮೇತ ದುಡ್ಡಿರಲಿಲ್ಲ ಕಣೆ ಅಕ್ಕ. ನಾನು ಅದಕ್ಕೆ ಬೇಡತ್ತ ಅಂತ ಹೇಳಿ ಸುಮ್ಮನಾದೆ. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ತಗೊಂಬತ್ತೀನಿ ಅಂತೇಳಿ ಹೇಳವ್ರೆ. ಆಗ ದರಿದ್ರದವಳು ಎಲ್ಲನ ಇಸ್ಕೊಂಡ್ಲಂತೆ, ಅದಕ್ಕೇನೆ ಎಲ್ಲನ ಬಿಟ್ಟು ಬಂದಿರಬೇಕು ಅನಿಸುತ್ತೆ. ನಾನು ಒಂದು 50,000 ಲಕ್ಷ ತರ್ಬೋದು ಅಂದ್ಕೊಂಡಿದ್ದೆ. ಹಾಂ, ತಂದರೆ ಯಾವ್ದಕ್ಕೋ ಆಗುತ್ತತ್ತ ಅಂತ ಹೇಳಿ ತುಂಬ ಆಸೆ ಇಟ್ಕೊಂಡಿದ್ನಮ್ಮ. ತರ್ಬೋದೇನೋ ಒಂದು 50,000 ಲಕ್ಷ ಕೊಟ್ಟಿದ್ರೆ ನೀನು ನನಗೆ ಕೊಡ್ತಿದ್ದೆ, ಹೆಂಗೋ ಯಾತ್ಕಾದ್ರೂ ಬಳಸ್ಕೋಬೋದಾಯ್ತು ಅಂದ್ಕೊಂಡೆ. ಆದರೆ ಕೊಟ್ಟೋಗ್ಲಿಲ್ವಲ್ಲ, ಒಂಥರ ಬೇಜಾರಾದಂಗಾಯ್ತು. ಯಾವುದೋ ಫೋನ್ ಬರ್ತಾಯ್ತು ತಡಿಯಕ್ಕ, ಅವರೇ ಅನಿಸುತ್ತೆ. ಏನಾದರೂ ಫೋನ್ಪೇ ಏನಾದರೂ ಮಾಡಿಸ್ತೀನಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಏನಾದರೂ ಫೋನ್ಪೇ ಏನಾದರೂ ಮಾಡಿಸ್ಯವ್ರೇನೋ ನೋಡ್ತೀನಿ ಅದೇ. ಹೋಗಿದ ತಕ್ಷಣ ಫೋನ್ಪೇ ಆದರೂ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ನೋಡು ನೋಡು, ಬೇಗ ಫೋನ್ಪೇ ಏನಾದರೂ ಮಾಡಿಸಿದ್ರೇನೋ ನೋಡು. ಮಾಡಿದರೆ ತೀರ ಬಿಡಿಸ್ಕೊಂಬರಕ್ಕಾಗುತ್ತೆ. ಮಾಡಿದರೆ ಹೋಗಿ ಚಿಕನ್ನು ಮಟನ್ನು ಏನಾನ ತಗೊಂಬರಕ್ಕಾಗುತ್ತೆ. ಏನಾದರೂ ಮನೆಗೆಲ್ಲ ರೇಷನ್ನು ಎಲ್ಲ ತಗೊಂಬರಕ್ಕಾಗುತ್ತೆ. ನಿಮ್ಮ ಮಾಮನ್ ಕೇಳೋದೇ ಬೇಡ. ಅವನು ಕುಯ್ಕ ಹಂಗೇನೆ ಮನೆಗೆ ಅದು ಇದು ತತ್ತೀನಿ, ದುಡ್ಡು ಕೊಟ್ಟು ಎಲ್ಲ ಖಾಲಿ ಆಗುತ್ತೆ ಖಾಲಿ ಆಗುತ್ತೆ ಅಂತ ಹೇಳಿ ಬಡ್ಕೊಂತಿರ್ತಾನೆ. ಅದಕ್ಕೇನೆ ತಡಿ, ಕೇಳ್ತೀನಿ ಅದೇ. ಮೊದಲೇ ಆ ಮಾಮ ಕುಯ್ಕ, ಅದಕ್ಕೇನೆ ಅವನ್ನ ಕೇಳೋದೇ ಬೇಡ ಅಂತ ಅಂದ್ಕೊಂಡೆ. ನಾವೇ ಎಲ್ಲ ತಗೊಂಬಂದ್ರೆ ಸುಮ್ಕಿರ್ತಾನೆ, ದುಡ್ಡು ಖರ್ಚಾಗಲಿಲ್ಲ ಅಂದರೆ ಸುಮ್ಕಿರ್ತಾನೆ ಅಂತೇಳಿ ನಾನು ಹಂಗೆ ಅಂದ್ಕೊಂಡೆ. ದುಡ್ಡು ಖರ್ಚಾಗಲಿಲ್ಲ ಅಂದರೆ ಸುಮ್ಮನಿರ್ತಾನೆ, ಏನೋ ಮಾತಾಡೋಕೆ ಹೋಗಲಿಲ್ಲ ಅಂದರೆ ಗೊಣ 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 ಅಂತಿರ್ತಾನೆ ಅಲ್ಲಿ. ಹ್ಞೂ, ಅವಳೇ ಕೊಡ್ಸಿದ್ಲು ಕಣಪ್ಪ ನನ್ನ ತಂಗಿ, ಎಲ್ಲ ರೇಷನ್ ತಗೊಂಬಂದೆ ಅಂತಂದರೆ ಅವಾಗ ಸುಮ್ಕಾಗ್ತಾನೆ. ಅಯ್ಯಪ್ಪ ಒಟ್ಟಿನಲ್ಲಿ ದುಡ್ಡು ಖರ್ಚಾಗಂಗಿಲ್ಲ, ದುಡ್ಡು ಖರ್ಚಾದರೆ ಸಾಕು ಹೆಂಗೆ ಆಡ್ತಿರ್ತಾನೆ. ಅದಕ್ಕೇನೆ ನಾನು ಅದನ್ನೇ ಅವ್ರು ಕೊಟ್ಟೋಗಿದ್ರೆ ಎಲ್ಲ ಮನೆಗೆಲ್ಲ ತಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದಮ್ಮ. ಏನು ಮಾಡೋಣ, ಕೊಟ್ಟೋಗ್ಲಿಲ್ವಲ್ಲ. ಯಾಕೋ ಫೋನ್ ಮಾಡ್ತಾ ಇದ್ದಾರೆ, ತಡಿ ಮಾತಾಡ್ತೀನಿ.
ಹಲೋ ಹಲೋ ಸುನಂದ, ನಾನು ಮಲ್ಲು ಮಾತಾಡ್ತಾ ಇರೋದು.
ಗೊತ್ತಾಯ್ತು ಹೇಳು, ಏನು ಹೊಸ ನಂಬರ್ ಅಲ್ಲ, ನಿನ್ನ ನಂಬರ್ ಗೊತ್ತಾಗುತ್ತೆ. ನಾನು ಹೆಸ್ರು ಹಾಕೊಂಡಿದ್ದೀನಿ ಅಂದಮೇಲೆ ಹೆಸ್ರು ಸೇವ್ ಆಗೈತೆ ಅಂದಮೇಲೆ ನಿನ್ನ ಹೆಸ್ರು ಬರುತ್ತಲ್ಲ. ಮಲ್ಲು ಅಂತ ಹೇಳೋದೇನು ಅವಶ್ಯಕತೆ ಇಲ್ಲ, ಹೇಳು. ಫೋನ್ಪೇ ಮಾಡಿಸ್ತಾ? ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಮೆಸೇಜ್ ಬರುತ್ತೆ ಅಂತ ಹೇಳಿ, ಮೆಸೇಜ್ ಬರೋಂಗೆ ಇಲ್ಲ. ಮೆಸೇಜ್ ಬಂತಾ?
ಓ ಇಲ್ಲ, ಅದೇನಾಯಿತು ಅಂತಂದರೆ ನಾನು ಇಲ್ಲಿಗೆ ಬಂದಿರೋದು ಇವಳಿಗೆ ವೇದನ್ಗೆ ಗೊತ್ತಾಗ್ಬಿಟ್ಟೈತೆ. ಅಲ್ಲಿ ನಿನ್ನ ಮಾತಾಡ್ಸ್ಕೊಂಬರೋದು ಬರೋಕ್ಕೆ ಬಂದಿರೋದು ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ಬಂದಾಗಿಂದ ಗಲಾಟೆ ಗಲಾಟೆ ಸುನಂದ. ಅದಕ್ಕೆ ನೀನು ನಿಮ್ಮ ಮನೆಯಾಗ ಇರಬೇಡ, ಹೋಗು ಆಚೆ ಆಚೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ನಾನಿರಲ್ಲ, ಅದಕ್ಕೆ ಬಂದ್ಬಿಡ್ತೀನಿ. ಬಂದು ಸ್ವಲ್ಪ ದಿನ ಎಲ್ಲೋ ಹೋಗಿದ್ದಾರೆ ಅನ್ನಂಗೆ ಅಲ್ಲೇ ಇದ್ಬಿಡ್ತೀನಿ. ಏನು ನಿಮ್ಮ ಅಕ್ಕರೂರೇನು ಇವಳೇನು ವೇದ ಏನು ನೋಡಿಲ್ಲ ಏನಿಲ್ಲ, ಅದಕ್ಕೆ ಬಂದು ಅಲ್ಲೇ ಇದ್ಬಿಡ್ತೀನಿ ಸುನಂದ.
ಹೌದೇನು, ಹೆಂಗೆ ಗೊತ್ತಾಯ್ತು ಅವಳಿಗೆ? ಅಪ್ಪ, ಏನೇ ಅವಳೇ ನೀನು ಏನಾದ್ರೂ ಹೆಂಗೆ ಕಂಡುಹಿಡಿತಾ ಇದ್ದಾಳೆ, ಹೆಂಗೆ ಬಂದು ಕಂಡುಹಿಡಿದ್ಲು?
ಹೆಂಗೋ ಏನೋ. ಹ್ಞೂ, ಒಟ್ನಲ್ಲಿ ನೀನು ಹೋಗಿದ್ದೆ ಹೋಗಿದ್ದೆ ಹೋಗಿದ್ದೆ. ಹ್ಞೂ, ಇಲ್ಲ ಕಣಮ್ಮ ನಾನು ಹೋಗಿಲ್ಲ ಅಂತ ಹೇಳಿ ಎಷ್ಟು ಹೇಳಿದ್ರೂ ಕೇಳಂಗೆ ಇಲ್ಲ ಅವಳು. ಹ್ಞೂ, ನಾನು ಎಷ್ಟು ಹೇಳ್ತಾ ಇದ್ದೀನಿ ಗೊತ್ತಾ, ಹೆಂಗೆ ಹೇಳಿದ್ರು ಕೇಳ್ತಾ ಇಲ್ಲ ಅವಳು.
ಹೌದೇನು? ಸರಿ, ಹಂಗಾದ್ರೆ ಬರ್ರಿ. ಹ್ಞೂ, ದುಡ್ಡು ಗಿಡ್ಡು ವ್ಯವಸ್ಥೆ ಎಲ್ಲ ಮಾಡ್ಕೊಂಬನ್ನಿ.
ನೀನೇನು ಯೋಚನೆ ಮಾಡಬೇಡ. ಹ್ಞೂ, ಆರಾಮಾಗಿರು, ಸರಿನಾ?
ಹಾಂ, ಸರಿ ಸರಿ, ಆಯ್ತು ಹೇಳು. ಹ್ಞೂ, ಆಯಿತು. ನಾನು ಯಾಕಂದರೆ ಅದಕ್ಕಾಗಿಯೇ ಕಾತ್ಕೊಂಡಿದ್ವಿ, ರೇಷನ್ ಎಲ್ಲ ತಗೊಂಬರೋಣ ಅಂತೇಳಿ. ನೀವು ಬಂದಾಗಲೇ ಹಂಗೆ ಅಂದ್ಕೊಂಡೆ ಕೊಟ್ಟೋಗ್ತೀರಾ ಅಂತ. ಕೊಟ್ಟೋಗ್ಲಿಲ್ವಲ್ಲ. ಸರಿ ಆಯಿತು ಬರ್ರಿ, ಹಂಗಮ್ಮಂಗಿದ್ರೆ ಇನ್ಯಾಕೆ.
ಸರಿ, ಆಯಿತು ಆಯಿತು.
ಬರ್ತಾರಂತಕನೆ ಹೇಳಾಕ. ಹ್ಞೂ, ಅವಳು ಗಲಾಟೆ ಮಾಡಿದ್ಲಂತೆ, ನಮ್ಮ ಮನೆಯಾಗಿರ್ಬೇಡ ಅಂತೇಳಿ. ಬರ್ತಾರೆ ಬಿಡು. ಹ್ಞೂ, ಬರಲೇ ಅವಳು ಅಷ್ಟೇನೆ. ಏನು ಏನು ಮಾಡೋಕ್ಕಾಗುತ್ತೆ? ನನ್ನ ಮಗ ನೋಡಿದ್ರೆ ಇವನು ಫೋನ್ ಮಾಡ್ತಾನೆ ಅಂತ ಅನ್ಕೊಂಡೆ, ಇವನು ಫೋನ್ ಮಾಡಲಿಲ್ಲ ಏನಿಲ್ಲ. ನನಗೆ ಅದಕ್ಕೆ ಬೇಜಾರಾದಂಗಾಯ್ತು. ಏನಕ್ಕ ಅದಕ್ಕೇನೆ ಇವಾಗ ಅವ್ರು ಬಂದಿದ ತಕ್ಷಣ ಕೊಡ್ತಾರೆ ಅಮೌಂಟ್. ಅವಾಗ ಬೇಕಾದರೆ ರೇಷನ್ ಎಲ್ಲ ತಗೊಂಬರೋಕ್ಕಾಗುತ್ತೆ. ಹ್ಞೂ ಅಕ್ಕ, ಆಸ್ತಿ ಎಲ್ಲ ಇವ್ರ ಹೆಸ್ರಿಗೈತೆ ಕಣೆ. ಹ್ಞೂ, ಮಲ್ಲ ಹೆಸ್ರಿಗೆ ಇಲ್ಲಿ ಎಷ್ಟೊಂದು ಆಸ್ತಿ ಐತೆ, ಎಷ್ಟೊಂದು ತೋಟ ಐತೆ. ಅವಳು ಇವತ್ತು ಬಿಟ್ಟರೆ ಅವಳು ಭಿಕ್ಷೆ ಬಿಡಬೇಕಾಗುತ್ತೆ ಇವತ್ತು. ಹ್ಞೂ, ಅವಳಿಗೆ ಆಗಬೇಕು ಅಂತ ಗಂಡನ ಕಟ್ಕೊಂಡು ನೆಟ್ಟಿಗೆ ಜೀವನ ಮಾಡೋಕ್ಕಾಗಲ್ವೇ? ಅದೇ ಮತ್ತೆ. ಹ್ಞೂ ತಗ. ಹ್ಞೂ, ಬರ್ಲೇಳು ಬಿಡು, ಅನುಭವಿಸ್ಲೇಳು ನೋಡು. ಸುಮ್ಮನೆ ಸುಮ್ಮನೆ ಒಂದೇನೋ ಊಹೆ ಮೇಲೆ ಗಲಾಟೆ ಮಾಡವಳೆ. ಹ್ಞೂ, ಏನೋ ನೆನೆಸ್ಕೊಂಡು ಹಿಂಗೆ ಆಗ್ಬೋದೇನೋ ಅಂತ ತಿಳ್ಕೊಂಡು ಅವಳು ಗಲಾಟೆ ಮಾಡಿರೋದು. ಯಾರಮ್ಮ ಗಲಾಟೆ ಮಾಡಿದ್ದು? ಏನೋ ಮಾತಾಡ್ತಾ ಕೂತ್ಕೊಂಡಿದ್ದೀರಾ ಇಬ್ಬರಳು ಅಕ್ಕ ತಂಗಿಯರು? ಏ ಏನಿಲ್ಲ. ಹ್ಞೂ, ಹಿಂಗೆ ಯಾರೋ ನಮ್ಮ ಮನೆ ಪಕ್ಕದವರು ಏನೋ ಗಲಾಟೆ ಮಾಡಿದ್ಲಂತೆ ఏంటి. ನಮ್ಮ ಮನೆ ಪಕ್ಕದವ್ರು ಸ್ವಲ್ಪ ವಿಶ್ವಾಸದಾಗ ಹಂಗೆ ಇದ್ರು. ಅಕ್ಕ ನಿಮ್ಮೂರ್ಗೆ ಒಂದೆರಡು ದಿವಸ ಬತ್ತಿ ಕಣಕ್ಕ ಅಂತ ನಮ್ಮ ಅಕ್ಕನ ಕೇಳಿದ್ರು. ನಮ್ಮ ಅಕ್ಕ ಬಂದಿದ್ಲಲ್ಲ ಅವಾಗೆಲ್ಲ ಅಕ್ಕಪಕ್ಕದಾಗ ಚೆನ್ನಾಗಿದ್ರು. ಅದಕ್ಕೆ ಆಸ್ತಿ ಎಲ್ಲ ಮಸ್ತಾಗೈತೆ, ತೋಟ ಐತೆ ಅವ್ರದ್ದು, ಎಲ್ಲ ಐತೆ. ದಾಳಿಂಬೆ ತೋಟ, ಸಪೋಟೊ ತೋಟ, ಅಡಿಕೆ ತೋಟ, ಪರಂಗಿಣಿನ ತೋಟ ಎಲ್ಲ ಐತಿ. ಇಂಥ ಹಣ್ಣು ಬೆಳೆಯಲ್ಲ ಅಮ್ಮಂಗಿಲ್ಲ. ಹ್ಞೂ, ಅಂತ ಹಣ್ಣು ಬೆಳೀತಾರೆ ಅವರು. ಅದಕ್ಕೆ ಅವಳು ಏನೋ ಈಗ ಹೆಂಡ್ತಿ ತಿಂದು ಹೆಚ್ಚಾಗಿ ಗಲಾಟೆ ಮಾಡಿದ್ಲಂತೆ, ಅದಕ್ಕೆ ಒಂದೆರಡು ದಿವಸ ಬಂದು ಇರ್ತೀನಿ ಅಂತ ಹೇಳಿ ಹೇಳ್ತಿದ್ರು. ಸರಿ ಆಯ್ತು ಬಾರಪ್ಪ ಅಂತ ಅಂದ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು ನೋಡು. ಅಲ್ಲಿದ್ದರೆ ಕಡ್ಲಿರಲ್ಲ, ಕಡ್ಲಿದ್ದರೆ ಗಲ್ಲಿರಲ್ಲ. ಹ್ಞೂ, ಎಂಥ ಕಾಲ ಬಂತಲ್ವೇನೇ ಯಾಕ ಸೋಡಕಯ್ಯ? ಹ್ಞೂ, ಮತ್ತೆ ನೋಡಮ್ಮ, ಅವಳಿಗೇನು ಬಂದೈತೆ ಹಂಗೆ ಗಂಡನ ಮೇಲೆ ಗಲಾಟೆ ಮಾಡೋಕ್ಕೆ? ಮಸ್ತಾಗಿ ಆಸ್ತಿ ಎಲ್ಲ ಮಸ್ತಾಗೈತೆ ಅಂತೀರಿ ಹಂಗೆ ಮತ್ತೆ ಇರೋ ಅಂತರ್ಗೆ ಹಂಗೆ ಯಾವುದಾದ್ರೂ ಒಂದು. ಹ್ಞೂ ನೋಡಮ್ಮ ಹೆಂಗಿರ್ಬೋದಾಗಿತ್ತು. ಇವಾಗ ಗಂಡನ ಕೂಟೆ ಗುದ್ದಾಡ್ಕೊಂಡು ಅವಳು ಗಂಡನೇ ಮನೆ ಬಿಟ್ಟು ಕಳಿಸ್ತಾ ಇದ್ದಾಳ, ಏನು ಹೆಂಡ್ತಿ ಮನೆ ಬಿಟ್ಟು ಬರ್ತಾ ಇದ್ದಾಳ? ಏ ಅವರೇನೆ ಅವಳು ದಿನ ಗಲಾಟೆ ಮಾಡೋಕ್ಕೆ ಅಲ್ಲಿರೋಕ್ಕಾಗಲ್ಲ, ಸಹಿಸ್ಕೊಂಬಕ್ಕಲ್ಲ, ಅದಕ್ಕೆ ಒಂದು ಎರಡು ದಿನ ಬಿಟ್ಟು ಬಂದರೆ ಬುದ್ಧಿ ಕಲ್ತ್ಕೊಂತಾಳೆ ಅಂತ. ಹ್ಞೂ, ಅದಕ್ಕೆ ಸರಿ ಆಯಿತು ಬಾರಣ ಅಂತ ನಾವು. ಹ್ಞೂ, ಅದಕ್ಕೆ ನಮ್ಮ ಅಕ್ಕನ ಬತ್ತಿ ಕಣಕ್ಕ ಒಂದೆರಡು ದಿವಸ ಅಂದರು. ಸರಿ ಆಯಿತು ಬಾರಣ ಅಂತ ಅಂದ್ವಿ. ಹ್ಞೂ, ಬಿಡತ್ತ ನಾವು ಅಕ್ಕಪಕ್ಕದಾಗಿದ್ಮೇಲೆ ಹಿಂಗೆ ನಾನು ಹಿಂಗೆ ಹೋಗ್ತೀನಿ ನಮ್ಮ ಅಕ್ಕ ಇರೋರಿಗೆ ಅಂತ ಹೇಳಿದ್ನ. ಅದಕ್ಕೆ ಫೋನ್ ಮಾಡ್ತು, ನಮ್ಮಂತಕ್ಕೆ ಬರೋದು ಹೇಳು. ಹ್ಞೂ, ಚೆನ್ನಾಗಿ ಸುನಂದ ಸುನಂದ ಅಂತ ಮಾತಾಡಿಸ್ಕೊಂಡು ಚೆನ್ನಾಗಿ ಬರೋದು ಹೇಳು ನಮ್ಮಂತಕ್ಕೆ. ಅದಕ್ಕೆ ನಾನು ನೋಡಿನ ನೋಡ್ಬಿಟ್ಟು ಫೋನ್ ಮಾಡಿತ್ತು. ನೋಡಿ ತಿರ್ಗಾ ಫೋನ್ ಮಾಡಿದೆ, ಯಾಕತ್ತಿ ಅಣ್ಣ ಫೋನ್ ಮಾಡೈತಲ್ಲ ಅಂತ ಮಾಡಿದ್ಕೆ ಅವಾಗ ಗೊತ್ತಾಯ್ತು ವಿಷಯ. ನೋಡಪ್ಪ ಹಿಂಗೆ ಹಿಂಗಾಗೈತೆ ಕಣಕ್ಕ, ನನಗೆ ಎಲ್ಲಿಗೆ ಹೋಗ್ಬೇಕು ಅಂಬೋದು ಗೊತ್ತಿಲ್ಲ, ಬತ್ತೀನಿ ಕಣಕ್ಕ ಅಂತೂ. ಸರಿ ಆಯಿತು ಬಾರಣ ಅಂತ ಅಕ್ಕಪಕ್ಕದಾಗಿದ್ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಸೊಡಕಾಯ, ಅದಕ್ಕೆ ನಾನು ಬಾ ಅಂತ ಅಂದೆ. ಅಣ್ಣಯ್ಯ ಭಾಳ ಒಳ್ಳೇದು, ಅವಳೇ ಒಳ್ಳೆಯಳಲ್ಲ, ಒಂದಿಟ್ಟು ಖ್ಯಾತೆ ಅವಳೇ ಒಳ್ಳೆಯಳಲ್ಲ, ಅದಕ್ಕಾಗಿನ. ನಮ್ಮ ನಾವು ಹೋಗ್ತಿದ್ದಾಗ ಚೆನ್ನಾಗಿ ಪರಿಚಯ ಆಗಿತ್ತು. ಇವ್ರ ಮಂತಕ್ಕೆ ಹೋಗ್ತಿದ್ವಲ್ಲ, ಚೆನ್ನಾಗಿ ಎಲ್ಲ ಗನ್ಮಗವ್ರ ಮಂತ ಕರ್ಕೊಂಡು ಹೋಗಿ ಉಂಬಕ್ಕಿಕ್ಕೋದು ಕಾಪಿ ಕೊಡೋದೆಲ್ಲ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ಒಂದು 2 ದಿನ ಬಾರಣ ಅಂತ ಇನ್ನೇನು ಮಾಡೋಕ್ಕಾಗುತ್ತೆ, ಇರೋಕ್ಕಾಗಲ್ಲ ಕಣಮ್ಮ ನನಗಂತೂ ಈಗ ಇವಳು ಕಾಟಕ್ಕೆ ಏನಾರ ಸತ್ತು ಬಿಡೋಣ ನಮ್ಮಂಗಾಗೈತೆ ಅಂತ ಯಾಕಣ ಅಂತ ಮಾತಾಡ್ತೀಯ, ಒಂದು 2 ದಿನ ಮನೆಯಾಗ ಗಲಾಟೆ ಗದ್ದಲ ಆದಾಗ ಸುಮ್ಮನೆ ಎಲ್ಲ ಒಂದು 2 ದಿನ ನಿಮ್ಮದೇ ಇರ್ಬೇಕು, ಅದಕ್ಕೆ ಬಾರಣ ಅಂತ ಹೇಳಿ ನಾನೇ ಹೇಳಿದ್ದೀನಿ ಅಂತ ಹೇಳಿ ಹೇಳ್ತಿದ್ದೆ. ಹೇಳಿ ಫೋನ್ನಾಗ ಬಾ ಅಂತ ಹೇಳಿ ಬಿಡು, ಇರ್ಲಿ ಹೇಳು. ಒಂದು 2 ದಿನ ಇರಲಿ ಬಿಡು. ಯಾರು ಸೊಡಮ್ಮ ಯಾಕೆ ಹಿಂಗೆ ಮಾತಾಡ್ತೀರಾ ಯಾತೆ ಅಮ್ಮಣಿ? ಏ ಇಲ್ಲಿ ಸುನಂದಮ್ಮರೂರಾಗೆ ಯಾರ ಮನೆ ಮಗಳಗಳರಂತೆ, ಗಂಡ ಹೆಂಡತಿ ಗುದ್ದಾಡ್ಯವ್ರಂತೆ. ಅದಕ್ಕೆ ಅಯ್ಯಪ್ಪ ಒಂದು 2 ದಿನ ಬಿಟ್ಟು ಬಂದ್ರೆ ಬುದ್ಧಿ ಕಲ್ತ್ಕೊಂತಾಳೆ, ಅದಕ್ಕೆ ಅವಳೇ ಇರಲಿ, ಅವಳು ಮನೆಯಾಗ ಒಟ್ಟು ಗುದ್ದಾಟ ಮಾಡ್ತಾಳೆ ಅಂತ ಒಂದು 2 ದಿನ ಬೋತ್ನಿ ಕಣಕ್ಕ ನಿಮ್ಮ ಊರಿಗೆ ಅಂತಂತೆ, ಅದಕ್ಕೆ ಬಾರಣ ಅಂತ ಅಂದ್ಲಂತೆ. ಇವಳು ಸುನಂದನು ಅದೇ ಅವ್ರ ಮನೆ ಮಗಳಾಗೆ ಅಂತಲ್ಲೇ ಇರೋದು, ಚೆನ್ನಾಗಿ ವಿಶ್ವಾಸದಾಗ ಇದ್ದಾರಂತೆ, ಅದಕ್ಕೆ ಬತ್ತೀವಿ ಅಂದ್ರಂತೆ, ಅದಕ್ಕೆ ಬರ್ಲಿ ಅಂತ ಹೇಳ್ತಿದ್ಲು. ನಿಮ್ಮ ಮನೆಗೆ ಬೇರೆ ಯಾರೋ ಒಬ್ರು ಬಂದಿದ್ರಲ್ಲಿ ಆಗ ಅಣ್ಣ ನೀನು ನಾನೇನೆ ಸಹ ನಿಮ್ಮ ತೆಗೆ ಆತು ಹೇಳಲಿಲ್ಲ ಯಾಕೆ ಬೇಕು ಅಂತ ಬಂದಿತ್ತು, ಉಂಡೋಗೋಣ ಅಂದ್ವಿ, ಉಂಡೋತು. ಅದಕ್ಕೆ ಇವತ್ತು ಹಿಂಗಂತ ಫೋನ್ ಮಾಡಿ ತಿರಕ್ಕಾಗಲ್ಲ ಕಣಮ್ಮ ಅಂತ ಅದಕ್ಕೆ ಬಾರಣ ಅಂದ್ವಿ. ಹ್ಞೂ ಹಂಗೆ ಮಾಡ್ರಿ, ಹ್ಞೂ ಕರ್ಕೊಂಬರ್ರಿ. ಹೋಗ್ತೀನಿ ನಾನು ಸಾರ್ಗಿಗೆ ಬಂದಿದ್ದೆ, ಇಲ್ಲಿ ಯಾರ ಮತ್ತಕ್ಕ ಹೋಗ್ತಿದ್ದು ನಮ್ಮ ನಾಗಮ್ಮನ ಮತ್ತಕ್ಕೆ. ಮಾತಾಡ್ರಿ ಅಕ್ಕ ತಂಗಿಯರು ಇಬ್ರು ಐದಿರ ಮಾತಾಡ್ರಿ. ಈ ಹೆಂಗಸ್ರ ಯಾತು ಹೇಳ್ಬಾರ್ದು. ನೀವು ಇಲ್ಲಿ ಹೋತು ಅಂದರೆ ಹುಲಿ ಹೋತು ಅಂತವೆ, ಅದಕ್ಕೇನೆ ಹೆಂಗಸ್ರ ತಾಗೆ ಯಾತು ಮಾತಾಡಕ್ಕೆ ಹೋಗ್ಬೇಡ. ನೀವು ಒಳ್ಳೆ ಒಳ್ಳೆ ಯಾತು ಹೇಳಕ್ಕೆ ಹೋಗ್ಬೇಡ. ಅದಕ್ಕೆ ನಾನು ಹಿಂಗಂತ ಹೇಳಿದ್ದು. ಮಾಮನ್ ತಗೋ ಹಂಗೆ, ನಮ್ಮ ಮಾಮನ್ ತಗೋ ಹಂಗೆ ಹೇಳು, ಹಂಗೆ ಹೇಳಿದ್ರೆ ಸುಮ್ಕಾಗುತ್ತೆ, ಯಾತು ಕೇಳಲ್ಲ, ಯಾತ ಮಾತಾಡಲ್ಲ. ಹ್ಞೂ ಸರಿ ಆಯ್ತು ಹೇಳು, ಇಬ್ಬರು ಒಂದೇ ಥರ ಹೇಳ್ಬೇಕು. ಹಂಗೆ ಹೇಳು, ನಮ್ಮ ಮನೆ ಮಗಳಾಗೆ ಗಂಡ ಹೆಂಡ್ತಿ ಹಿಂಗೆ ಗುದ್ದಾಡ್ಯಾರೆ ಅಣ್ಣ ಹಿಂಗೆ ಸಾಯ್ತೀನಿ ಅಂತು, ಅದಕ್ಕೆ ನಾನು ಬಾರಣ ಅಂತ ಹೇಳ್ದಿನ ಯಾಕಿಂತ ಮಾಡ್ಕೊಂತೀಯ, ಗಂಡ ಹೆಂಡ್ತಿ ಮಕ್ಳು ಇದ್ದಾವೆ ಅಂತ ಅನ್ನು ಸುಮ್ಮನೆ. ಹ್ಞೂ ನಾನು ಹಂಗೆ ಹೇಳ್ತೀನಿ, ನೀನು ಹಂಗೆ ಹೇಳು ಮಾಮಂತಾಗಿ. ನಮ್ಗೆ ಯಾರ ನಮ್ಮ ಮನೆ ಮಗಳಾಗ್ಲಾರ ವಿಶ್ವಾಸದಾಗಿರಾರು ಅಂತ ಅನ್ನು. ದುಡ್ಡು ಕೊಡ್ತಾರೆ ಅನ್ಕಂಡೆ ದುಡ್ಡು ಕೊಡಲಿಲ್ಲ, ಅದಕ್ಕೆ ಏನು ಮಾಡೋಣ, ಇವಾಗ ಬರ್ತಾರಂತೆ, ಬಂದಾಗ ಏನಾನ ಕೊಡ್ಬೋದೇನೋ, ಬಂದಾಗ ಏನಾನ ಕೊಟ್ಟರೆ ಮನೆ ರೇಷನ್ ಅದು ತಗೊಬತ್ತೀನಿ. ಯಾಕೆ ಅವಳು ಬೇರೆ ಗುದ್ದಾಡೋಣಂತೆ, ಏನು ಮಾಡೋಣ, ಏನೋ ಮಗ ಐತು ಹೋಗತ್ತೆ ಇವಾಗ. ದುಡ್ಡು ಇಸ್ಕೊಂಡ್ರೆ ನಮ್ಮ ಮನೆ ಸುಮ್ಕಾಗ್ತಾನೆ, ನಾವೆಲ್ಲ ರೇಷನ್ ಎಲ್ಲ ಮನೆಗೆ ತಂದರೆ ಸುಮ್ಮನೆ ಆಗ್ತಾನೆ ನಮ್ಮ ಅಯ್ಯಪ್ಪನ, ಯಾತು ಮಾತಾಡಲ್ಲ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.